ಇವರು ಮಂಡ್ಯದ ಹುಡುಗಿ, ಸ್ವಸಾಮರ್ಥ್ಯ ಮತ್ತು ಪರಿಶ್ರಮದಿಂದ ಬೆಳೆದವರು. ಮೂಲತಃ ಡ್ಯಾನ್ಸರ್. ಪ್ರತಿಭೆ ಜೊತೆ ಅದೃಷ್ಟ ಕೂಡ ಜೊತೆಯಾಗಿ ಕನ್ನಡ ಸೀರಿಯಲ್ನ ನಟಿಯಾಗಿ ಕನ್ನಡಿಗರಿಗೆ ಚಿರಪರಿಚಿತರಾಗಿದ್ದಾರೆ. ಎಸ್, ಇವತ್ತು ನಮ್ಮ ಮಾತುಕತೆ ಅಂತರಪಟ ಧಾರಾವಾಹಿಯ ಆರಾಧನಾ ಅಂದ್ರೆ Thanvi Balraj ಅವರ ಜೊತೆ. ನಮಸ್ಕಾರ, ಹೇಗಿದ್ದೀರಾ?
ಹಲೋ, ನಮಸ್ಕಾರ. ಸೂಪರ್ ಆಗಿದ್ದೀನಿ, ನೀವು?
ಸೂಪರ್. ಸೊ ನೀವು ಮಂಡ್ಯದ ಹುಡುಗಿ, ಮಂಡ್ಯ ಅಂದ ತಕ್ಷಣ ನಿಮ್ಗೆ ಏನೆಲ್ಲ ನೆನಪಾಗತ್ತೆ?
ಮಂಡ್ಯ ಅಂದಿದ ತಕ್ಷಣ ನಮ್ಮ ನಾಡು, ಸಕ್ಕರೆ ನೆನಪಾಗುತ್ತೆ, ಕಬ್ಬು, ಹಾಗೇನೆ ಹಳ್ಳಿ ವಾತಾವರಣ, ಹಳ್ಳಿ ಭಾಷೆ, ಹಳ್ಳಿ ಸೊಗಡು. ಮಂಡ್ಯ ಅಂದ್ರೆ ಒಂಥರ ನಮಗೆ ಏನೋ ಒಂಥರ ಸ್ವರ್ಗ ಅಂತ.
ಓಕೆ, ಸೊ ಅಂತರಪಟ ಮತ್ತು ಧಾರಾವಾಹಿಯ ನಿಮ್ಮ ಆರಾಧನಾ ಅನ್ನೋ ಹೆಸರು ಎರಡೂ ಕೂಡ ಚೆನ್ನಾಗಿವೆ. ಇದ್ರ ಬಗ್ಗೆ ನೀವು ನಿಮ್ಮ ಡೈರೆಕ್ಟರ್ ಮತ್ತು ಕೋ ಆರ್ಟಿಸ್ಟ್ ಜೊತೆ ಡಿಸ್ಕಸ್ ಮಾಡಿದ್ರಾ ಸ್ಟಾರ್ಟಿಂಗಲ್ಲಿ ಅಂತ ಹೇಳಿ?
ಆರಾಧನಾ ಅನ್ನೋ ಹೆಸರಲ್ಲ?
ಎರಡು ಚೆನ್ನಾಗಿದೆಯಲ್ವಾ ಒಂಥರ ಅನ್ನೋದನ್ನ.
ಇಲ್ಲ, ನನಗೆ ಆರಾಧನಾ ಅಂತ ಹೇಳಿದ ತಕ್ಷಣ ನನಗೆ ಆ್ಯಕ್ಚುಲಿ ಅದಿಷ್ಟ ಆಯಿತು ಹೆಸರು, ಸಮಥಿಂಗ್ ಒಂಥರ ಯೂನಿಕ್ ಆಗಿದೆ ಅಂತ. ಸೊ ಹಾಗೆ.
ಓಕೆ, ಸೊ ಈ ಆರಾಧನಾ ಪಾತ್ರ ಮತ್ತು ನಿಮ್ಮ ಅಂದರೆ ನಿಮಗೆ ತನ್ವಿಯಾಗಿ ನಿಮಗೆ ಎಷ್ಟು ಸಾಮ್ಯತೆಗಳಿವೆ ಅನ್ನೋದ್ರ ಬಗ್ಗೆ, ಆರಾಧನಾ ಪಾತ್ರಕ್ಕೆ ಒಗ್ಗಿಕೊಳ್ಳೋದಕ್ಕೆ ತನ್ವಿಗೆ ಕಷ್ಟ ಆಯ್ತಾ ಅಥವಾ ಸುಲಭ ಆಯ್ತಾ?
ಇಲ್ಲ, ಏನು ಕಷ್ಟ ಆಗಲಿಲ್ಲ. Because ತನ್ವಿನೂ ಮಿಡಲ್ ಕ್ಲಾಸೇ, ಆರಾಧನಾನು ಮಿಡಲ್ ಕ್ಲಾಸೇ. ಸೊ ಹಾಗೇನು ಕಷ್ಟ ಆಗಲಿಲ್ಲ. ಈಗ ಏಳು ಬೀಳು ನೋಡ್ತಾ ಬಂದಿದ್ದೀನಿ, ಸೊ ಹಾಗೆ ನನಗೇನು ಕಷ್ಟ ಆಗಲಿಲ್ಲ.
ಸೊ ನಮಗೆ ಡ್ಯಾನ್ಸರ್ ತನ್ವಿ ಅವರು ಈಗ ಆರಾಧನಾ ಆಗಿನೇ ಹೆಚ್ಚು ಪರಿಚಯ. ಬಟ್ ನಾವು ನಿಮ್ಮನ್ನ Instagram ಲ್ಲಿ ಹುಡುಕ್ಬೇಕಾದ್ರೆ ಅಲ್ಲಿ ನಮಗೆ ತನ್ವಿಯಾ ನಾಯ್ಕ್ ಅಂತ ಒಂದು ಕಾಣಿಸುತ್ತೆ. ಇದ್ರ ಹೆಸರು ಹೇಗೆ ಚೇಂಜ್ ಆಯಿತು, ನೀವು ಯಾವಾಗ ಚೇಂಜ್ ಮಾಡ್ಕೊಂಡ್ರಿ, ಯಾಕೆ ಚೇಂಜ್ ಮಾಡ್ಕೊಂಡ್ರಿ ಅಂತ ಕುತೂಹಲ.
ಇದೇನಿಲ್ಲ, ನನಗೆ ನಂದು ಕಸಿನ್ ಒಬ್ಳು ಇದ್ದಾಳೆ, ನನ್ನ ಮಾಮನ ಮಗಳು.
ಹ್ಮ್
ಅವಳು ಊಟಿಯಲ್ಲಿದ್ದಾರೆ, ಊದಿದ್ದು ಬೆಳೆದಿದ್ದಲ್ಲ ಅಲ್ಲೇ. ಅವಳು ಬೆಸ್ಟ್ ಫ್ರೆಂಡ್ ಒಬ್ಳು ಇದ್ಲು ತನ್ವಿಯಾ ಅಂತ. ಸೊ ಅವಳು ನಿನ್ನ ಥರನೇ ಇದೆಯಾ, ಅವಳು ನಿನ್ನ ಥರನೇ ಇದ್ದಾಳೆ, ಸೊ ನೀನು ಅವಳ ಹೆಸ್ರು ಇಟ್ಕೋ ಅಂಥೇಳಿ ಚಿಕ್ಕದ್ರಿಂದನೂ ಅದು ಬಂದ್ಬಿಟ್ಟಿದೆ, ತನ್ವಿ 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 ಅನ್ನೋದು. ಆ್ಯಕ್ಚುಲಿ ಅದೇ ಪೂರ್ತಿ ಹೆಸರು ತನ್ವಿಯಾ ಅಂತ. ನಾವು ಲಂಬಾಣೀಸ್ ಆ್ಯಕ್ಚುಲಿ.
ಹ್ಮ್
ಸೊ ನಾಯಕ್ ಅಲ್ವಾ, ಸೊ ಹಾಗೆ ತನ್ವಿಯಾ ನಾಯಕ್ ಅಂತ ಇಟ್ಕೊಂಡಿದ್ದೀನಿ.
ಹ್ಮ್
ಬಟ್ ತುಂಬ ತುಂಬ ಜನ ಕೇಳ್ತಾರೆ, ಏನೋ ಯೂನಿಕ್ ಆಗಿದೆ, ಏನಿದ್ರು ಮೀನಿಂಗು, ಹೆಂಗೆ ಸಿಕ್ತು ಹೆಸರು ಅಂತ. So all credit goes to my cousin.
Okay, so Balaraj ಅನ್ನೋದು ತಂದೆಯವ್ರ ಹೆಸರು.
ತಂದೆ ಹೆಸರು, ನಮ್ಮ ಅಪ್ಪನ ಹೆಸರು.
ಓಕೆ, ಸೊ ನೀವು ಮೂಲತಃ ಡ್ಯಾನ್ಸರ್. ಸೊ ಅಲ್ಲಿಂದನೇ ನಿಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು. ಡ್ಯಾನ್ಸ್ ನಿಮಗೆ ಯಾಕೆ ಅಷ್ಟು ಇಷ್ಟ ಅಂತ?
ಡ್ಯಾನ್ಸ್ ಯಾಕಷ್ಟು ಇಷ್ಟ ಅಂದರೆ ಅದೊಂಥರ ನನಗೆ ಬ್ಲಡ್ಡಲ್ಲೇ ಬಂದ್ಬಿಟ್ಟಿದೆ ಚಿಕ್ಕದ್ರಿಂದ, ಡ್ಯಾನ್ಸ್ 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 ಅಂತ. ನಾನು ಆ್ಯಕ್ಚುಲಿ ನನಗೆ ನಮ್ಮ ಅಪ್ಪ ಅಮ್ಮಂಗೆ ಹೇಳಿದ್ದೆ, ಚಿಕ್ಕ ವಯಸ್ಸಲ್ಲೇ ಸೇರಿಸಿ ಏನಾದರೂ ಡ್ಯಾನ್ಸ್ ಕಾಂಪಿಟೇಷನ್ಗೆ ಹೋಗ್ತೀನಿ ಚೆನ್ನಾಗಿರುತ್ತೆ ಅಂತ. ನಮ್ಮ ಅಪ್ಪ ಅಮ್ಮಂಗೆ ಅಂದರೆ ಅವ್ರಿಗೆ ಡ್ಯಾನ್ಸ್ ಅಂದರೆ ಇಷ್ಟ ಇಲ್ಲ. ಸೊ ಹಾಗಾಗಿ ಏನು ಅದ್ರ ಬಗ್ಗೆ ಏನು ಕಾನ್ಸಂಟ್ರೇಟ್ ಮಾಡಲಿಲ್ಲ, ಸೇರಿಸ್ಲಿಲ್ಲ. ಹಾಗೂ 10thವರೆಗೂ ನಾನೇ ತಡ್ಕೊಂಡೆ, ಓಕೆ ಆಯಿತು ಅಂತ. ಬಟ್ ಆಮೇಲೆ ಆಗಲಿಲ್ಲ ಕನೆಕ್ಷನು. ಅದು ಹಾಗೆ 10th ಆದಮೇಲೆ ನಾನೇ ಹೋಗಿ ಜಾಯ್ನ್ ಆಗಿ ಅಲ್ಲಿಂದ ಹಾಗೆ shows, movie song shoots, back dancer ಆಗಿ ಕೆಲಸ ಮಾಡಿದ್ದೆ.
ಓಕೆ, ಸೊ ಡ್ಯಾನ್ಸ್ ಕಲಿಕೆ ಶುರುವಾಗಿದ್ದು ಯಾವಾಗ, ಯಾವೆಲ್ಲ ಫಾರ್ಮ್ಸ್ಗಳಲ್ಲಿ ನೀವು ಎಕ್ಸ್ಪರ್ಟ್ ಮತ್ತು ಯಾವೆಲ್ಲ ಟೀಮ್ಸ್ಗಳ ಜೊತೆ ಅಸೋಸಿಯೇಟ್ ಆಗಿದ್ದೀರಾ?
ಚಿಕ್ಕದ್ರಿಂದ ನಾರ್ಮಲ್ TV ನೋಡ್ಕೊಂಡೆ ಡ್ಯಾನ್ಸ್ ಮಾಡ್ತಿದ್ದೆ. 10th ಮುಗ್ದಿದ ತಕ್ಷಣ ನಾನೊಂದು ಪ್ರಿನ್ಸ್ ಡ್ಯಾನ್ಸ್ ಕ್ರೂ ಅಂತ ಇತ್ತು, ಕೇರಳ ಬಾಯ್ಸ್ ಇದ್ದರು, ಅಲ್ಲಿ ಜಾಯ್ನ್ ಆದೆ. ಚೆನ್ನಾಗಿ ಮಾಡ್ತಾಳೆ, ಸಾಲ್ಸಾ ಆಗಲಿ ವೆಸ್ಟರ್ನ್ ಆಗಲಿ ಚೆನ್ನಾಗಿ ಮಾಡ್ತಾಳೆ ಅಂತ ಒಂದು 2-3 ಮಂತ್ಸ್ಗೆ ಶೋಸ್ ಮಾಡೋದಕ್ಕೆ ಹಾಕೊಂಡ್ರು. ನನಗೆ ಭರತನಾಟ್ಯಂ ಬೇಸಿಕ್ಸ್ ಗೊತ್ತು, ಸ್ಕೂಲಲ್ಲೇ ಮಾಡ್ತಿದ್ದೆ, ಬೇಸಿಕ್ಸ್ ಗೊತ್ತು. ಈ ಸಾಲ್ಸಾ, ವೆಸ್ಟರ್ನ್, ಬಾಲಿವುಡ್ ಎಲ್ಲ ನನಗೇನು ಹೇಳ್ಕೊಡ್ತಾರೋ ಅದ್ರಲ್ಲಿ ನಾನು ತುಂಬ ಚೆನ್ನಾಗಿ ಮಾಡ್ತೀನಿ. ಇನ್ನೂ ಸಾಕಷ್ಟು ಕಲಿಯೋದಿದೆ. ನಾನು ಕಲ್ತಿರೋದೇ ಒಂದು 150% ಅಂತ ಅನ್ಕೋಬೋದು, ಇನ್ನೂ ಸಾಕಷ್ಟು ಕಲಿಯೋದಿದೆ.
ಓಕೆ, ಸೊ ನೀವು ಮಕ್ಕಳಿಗೆ ಡ್ಯಾನ್ಸ್ ಹೇಳ್ಕೊಡ್ತಾ ಇದ್ರಿ. ಸೊ ಕೊರಿಯೋಗ್ರಾಫರ್ ಆಗಿದ್ದಿದ್ದು ನಿಮಗೆ ಎಷ್ಟು ಖುಷಿ ಕೊಟ್ಟಿದೆ ಅಂತ ಹೇಳಿ?
ಅದೊಂಥರ ಮಕ್ಳಿಗೆ ಹೆಂಗಂದರೆ, ಮಕ್ಳಿಗಾಗಿರಲಿ ಇಲ್ಲ ನಮ್ಮ ನಾನು ಡ್ಯಾನ್ಸ್ ಶೋಸ್ ಮಾಡ್ತಿದ್ವಾಗ ಆರ್ಟಿಸ್ಟ್ಗಳಿಗಾಗಿರಲಿ, ಅದೊಂಥರ ನಮ್ಗೆ ಹೆಂಗಂದರೆ ಅದು ಎಷ್ಟು ಹೇಳ್ಕೊಡ್ತಾಯಿದ್ರು ನಮ್ಗೆ ಆ್ಯಸ್ ಅ ಡ್ಯಾನ್ಸರ್ ಏನೂ ಅನಿಸೋದೇ ಇಲ್ಲ. ಅದೊಂಥರ ಇವಾಗ ಹೆಂಗೆ ಮಕ್ಕಳಿಗೆ ಟೀಚ್ ಮಾಡುವಾಗ ಅವ್ರು ಕಲಿಯೋದು ಇಂಟ್ರೆಸ್ಟ್ ಇರ್ಬೋದು, ಅದೆಲ್ಲ ಅದು ಅವ್ರ ಜೊತೆಗೆ ನಾವು ಕಲಿತಾನೆ ಹೋಗ್ತೀವಿ. ಸೊ ತುಂಬ ಖುಷಿ ಕೊಡುತ್ತೆ.
ಈಗಲೂ ಶೋಸ್ ಹೋಗ್ತಿದ್ದೀರಾ ಅಥವಾ ಇಲ್ಲ?
ಇಲ್ಲ,
ಗೊತ್ತು ಇಲ್ಲ ಅಂತೀರಿ ಅನ್ಕೊಂಡೆ. ಸೊ ಶೋಸ್ ಹೋಗ್ತಿಲ್ಲ ಅನ್ನೋದಿದ್ರೆ ಎಷ್ಟು ಮಿಸ್ ಮಾಡ್ಕೋತೀರಿ ಹೊರಗಡೆ ಶೋಸ್ ಹೋಗ್ತಿದ್ದು?
ತುಂಬ ಮಿಸ್ ಮಾಡ್ಕೋತೀನಿ. Dance was like everything for me. ಈಗ ಡ್ಯಾನ್ಸೇ ಇಲ್ಲ, ಅಪರೂಪಕ್ಕೆ ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತೀನಿ ಇವಾಗ, ಏನೋ ಒಂದು ರೀಲ್ಸ್ ಅಥವಾ ಡ್ಯಾನ್ಸ್ ಮಾಡಿ ಪ್ರಾಕ್ಟೀಸ್ ಮಾಡಿ ಬರ್ತೀನಿ. ಬಟ್ ಅವಾಗ ಹೆಂಗಂದರೆ ನನಗೆ 24/7 ಡ್ಯಾನ್ಸೇ ಇಲ್ಲ. ಬೆಳಗ್ಗೆ 5 ಗಂಟೆಗೆ ಮನೆ ಬಾ ಶೋಸ್ ಮುಗಿಸ್ಕೊಂಡು 1-2 ಅವರ್ಸ್ ರೆಸ್ಟ್ ಮಾಡು, ಮತ್ತೆ ಶೋಗೆ ಓಡೋಗ್ತಿದ್ವಿ, ಪ್ರಾಕ್ಟೀಸ್ ಶೋಸ್ ಪ್ರಾಕ್ಟೀಸ್ ಶೋಸ್, ಹೀಗೆ ಒಂದು 7-8 ಇಯರ್ಸಿಂದ ಇದರಲ್ಲೇ ಕಚ್ಕೊಂಡಿದ್ದೆ. ಬಟ್ ಈಗ ಸಡನ್ನಾಗಿ 1 ಇಯರಿಂದ ಡ್ಯಾನ್ಸಿಂದಾನೇ ದೂರ ಇದ್ದೀನಿ. ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. I miss dance a lot.
So dancer ಆಗಿದ್ರಿ, ಆನಂತರ ಸೀರಿಯಲ್ಲಿಗೆ ಬಂದ್ರಿ. ಸೊ ಡ್ಯಾನ್ಸರ್ ಆಗಿ ಇದ್ಕೊಂಡು ಸೀರಿಯಲ್ಲಿಗೆ ಬಂದಿದ್ದು, ಆರಾಧನಾ ಅನ್ನೋ ಪಾತ್ರವನ್ನು ಪರ್ಫಾರ್ಮ್ ಮಾಡೋದಕ್ಕೆ ಡ್ಯಾನ್ಸರ್ ಆಗಿದ್ದಿದ್ದು ಎಷ್ಟು ಉಪಯುಕ್ತ ಆಯಿತು ಅನ್ಸುತ್ತೆ?
ತುಂಬ ಹೆಲ್ಪ್ ಆಯಿತು. ಇವಾಗ ಆ್ಯಸ್ ಡಾನ್ಸರ್ ನಾವು ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡುವಾಗಲೂ while practising also with expressions, ಆ ಎನರ್ಜಿ 100% ಕೊಟ್ಟು ಮಾಡ್ತಿದ್ದೆ. ಈ ಗಿಣಿರಾಮ ಸೀರಿಯಲ್ಸ್ ಅಂತೆ ನಲ್ಲಿ ಇದೇ ಆಗಿದ್ದು. ಏನಂದರೆ ನಾನು ಆರ್ಟಿಸ್ಟ್ಗಳಿಗೆ ಹೇಳ್ಕೊಡ್ತಿದ್ದೆ, ಅವರು ಓಕೆ ಚೆನ್ನಾಗಿ ಮಾಡ್ತಾಳೆ ಅಂತ ಹೇಳಿ ಅಲ್ಲಿಂದಾನೇ ನನ್ನ ಪ್ರೊಫೈಲ್ ತೊಗೊಂಡ್ರು. ಅದಾದಮೇಲೆ ನನ್ನ ಪರ್ಫಾರ್ಮೆನ್ಸ್ ನೋಡೋದಕ್ಕೆ ಗಿಣಿರಾಮ ಸೀರಿಯಲ್ಸ್ ಅಂತನಲ್ಲಿ ಕುತ್ಕೊಂಡೆಲ್ಲ ಡಿಸ್ಕಸ್ ಮಾಡ್ತಿದ್ರು ಸ್ಕ್ರೀನಲ್ಲಿ. ಓಕೆ ಇವಳ್ದು ಚೆನ್ನಾಗಿದೆ, ಪ್ರೊಫೈಲ್ ಚೆನ್ನಾಗಿದೆ, ಚೆನ್ನಾಗಿ ಮಾಡ್ತಿದ್ದಾಳೆ, ಎಕ್ಸ್ಪ್ರೆಷನ್ ಚೆನ್ನಾಗಿ ಕೊಡ್ತಾಳೆ ಅಂದರೆ ಮಾಡ್ತಾಳೆ ಅಂತ ಹೇಳಿ ಅದು ತುಂಬ ಹೆಲ್ಪ್ ಆಯಿತು ನನಗೆ.
ಓಕೆ, ಸೊ ನೀವು ಡ್ಯಾನ್ಸ್ ಮಾಡ್ತಿದ್ದಿದ್ದು ಅಪ್ಪ ಅಮ್ಮಂಗೆ ಇಷ್ಟ ಇರಲಿಲ್ಲ ಅಂತ ನೀವು ಹೇಳ್ಕೊಂಡಿದ್ದೀರಿ. ಸೊ ಆಗ ಇಷ್ಟ ಇರಲಿಲ್ಲ, ಬಟ್ ಈಗಂತೂ ಟಿವಿಲಿ ಎಲ್ಲರೂ ನೋಡಿ ನಿಮ್ಮನ್ನು ತುಂಬ ಇಷ್ಟಪಡ್ತಾರೆ. ಈಗ ಅಪ್ಪ ಅಮ್ಮ ಏನು ಹೇಳ್ತಾರೆ?
ಈಗಂತೂ ಲೈಕ್ ಫುಲ್ ಟರ್ನ್ ಅಂದರೆ ಉಲ್ಟಾ.
ಹಾಂ,
ಅವಾಗ ಡ್ಯಾನ್ಸ್ಗೆ ಅಂದರೆ ಫುಲ್ ಹೇಟ್ ಮಾಡಿ ಬೇಡ ಮಾಡಬೇಡ ನೀನು ಕೆಲಸ ಮಾಡು ಏನಾದರೂ ಅಂತ ಹೇಳ್ತಿದ್ರು. ಬಟ್ ಈಗ ಆ್ಯಕ್ಟಿಂಗ್ ಅಂತ ಬಂದಮೇಲೆ ನೋಡ್ತಾರೆ ಅಲ್ಲ, ಹೊರಗಡೆ ಜನ ಒಂದು ಮರ್ಯಾದೆ ಕೊಡೋದಾಗಿರಲಿ, ಆರಾಧನಾ ಅಂತ ಬಂದು ಮಾತಾಡ್ಸೋದಾಗಿರಲಿ, ಇವನ್ ನಾನು ಇಲ್ಲಿದ್ರೂ ಮನೆ ಹತ್ರ ಹುಡ್ಕೊಂಡು ಹೋಗಿ ಮಾತಾಡ್ಸೋ ಇರ್ತಾರೆ ತುಂಬ ಜನ ಈಗ್ಲೂ. ಬಟ್ ನಾನು ಎಲ್ಲಿರ್ತೀನಿ ಅದೆಲ್ಲ ಅವ್ರಿಗೆ ಹೊರಗಡೆ ಹೊರಗಡೆ ಎಲ್ಲ ನಿಮ್ಮ ಮಗಳು ನಿಮ್ಮ ಮಗಳು ಅಂತ ಎಲ್ಲ ಏನೋ ಒಂಥರ ಖುಷಿ. ಬಟ್ ಈಗೇನು ಹೇಳಲ್ಲ, ಅವ್ರಿಗೆ ಖುಷಿ ಇದೆ.
ಸೊ ಡ್ಯಾನ್ಸ್ ಅಂತ ಬಂದ ತಕ್ಷಣ ನೀವು ಕಾಲೇಜಲ್ಲೇ ಪ್ರೊಫೆಷ್ನಲ್ ಡ್ಯಾನ್ಸರ್ ಆಗಿದ್ರಿ ಆ್ಯಂಡ್ ನೀವು ಹೇಳ್ಕೊಂಡಿದ್ರಿ ಕೂಡ ದಟ್ ಆಗಲೇ ನೀವು ನಿಮ್ಮ ಖರ್ಚು ವೆಚ್ಚಗಳನ್ನ ನೀವೇ ನೋಡ್ಕೋತಾ ಇದ್ರಿ ಅಂತ.
ಹೌದು.
ಸೊ ಈ ರೀತಿ ಇಂಡಿಪೆಂಡೆಂಟ್ ಆಗಿ ಬೆಳೆಯೋದ್ರ ಲಾಭ ನಷ್ಟಗಳು ಏನು ಅಂತ ಹೇಳ್ತೀರಾ?
As a woman, as a ಹುಡುಗಿ ಚಿಕ್ಕದ್ರಿಂದನೇ ಸುಮಾರು ಸವಾಲುಗಳನ್ನ ನೋಡ್ತೀವಿ. ಯಾಕಂದರೆ ಹುಡುಗಿ ಅಂದ್ರೇ ಒಂದೇ ಸಪ್ರೇಟ್ ಅಂತ ಎತ್ತಿಟ್ಬಿಟ್ಟಿರ್ತಾರೆ, ಅವಳೇನೋ ಹೆಣ್ತನ ಆಗಲ್ಲ.
ಏನು ಸಾಧಿಸೋದಕ್ಕಾಗಿಲ್ಲ, ಇವರಿಷ್ಟೇ ಇಷ್ಟಕ್ಕೆ ಅಂತ.
ಈಗ ಓಪನ್ ಆಗಿ ಹೇಳಬೇಕು ಅಂತಂದರೆ ಅವಳು ಹೆಣ್ತನ ಆ ವಯಸ್ಸಿಗೆ ಬಂದ ತಕ್ಷಣವೇ ನಿನ್ನ ಕೈಲಿ ಏನೂ ಆಗಲ್ಲ, ನೀನು ಮನೇಲಿ ಇರಬೇಕು ಅನ್ನೋದೆಲ್ಲ ತುಂಬ ಮಾತುಗಳು ಬರುತ್ತೆ. ಅಂಥ ಟೈಮಲ್ಲಿ ನನಗೂ ಅದು ಸುಮಾರು ಬಂತು. ಬಟ್ ಆದರೂ ನನಗೆ ಅದು ವಿಧಿ ಇಲ್ಲ. ನನಗೆ ಅಪ್ಪ ಅಮ್ಮ ಊರಲ್ಲಿ ಇದ್ದರು, ನಾನು ಅಕ್ಕ ಮನೇಲಿದ್ದೆ. ನಂದು 10th ಆಗಿ PU ಆಗೋವರೆಗೂ ಅಪ್ಪ ಅಮ್ಮ ಇಲ್ಲೇ ಇದ್ದರು ನನ್ನ ಜೊತೆ. ಅದಾದಮೇಲೆ ಊರಿಗೆ ಹೋದರು. ಅದಾದಮೇಲೆ ಅಕ್ಕ ಮನೇಲಿ ಇದ್ದಿದ್ದ ಕಾರಣ ನಂದು A to Z ನನ್ನ ಖರ್ಚುಗಳಾಗಿರಲಿ, ಕಾಲೇಜಿಗೆ ಆಗಿರಲಿ, ನಂದು ಔಟ್ಫಿಟ್ಸ್, ನಂದು ಬುಕ್ಸು, ನಂದು ಅದು ಇದು ಎಲ್ಲ ಎಕ್ಸ್ಟ್ರಾ ಎಲ್ಲ ಖರ್ಚುಗಳನ್ನು ನಾನು ನೋಡ್ಕೋಬೇಕಾಗಿತ್ತು. ನಾನೀಗ ಬೇರೆಯವ್ರ ಮನೇಲಿದ್ದೀನಿ, ಬೇರೆಯವ್ರ ಮನೇಲಿ ಹೇಗೆ ಕೇಳೋಕ್ಕಾಗುತ್ತೆ ನಾನು ನನ್ಗೆ ಅದು ಕೊಡಿ ಇದು ಕೊಡಿ? ನಮ್ಮ ಅಪ್ಪ ಅಮ್ಮ ಇದ್ದಾಗ ಏನೋ ಫೈಟ್ ಮಾಡಿ ಇಸ್ಕೋತಿದ್ದೆ. ಹಾಗಾಗಿ ಅಲ್ಲಿಂದಾನೇ PU ಮುಗ್ದಿದ ತಕ್ಷಣವೇ ಡ್ಯಾನ್ಸ್ ಶೋಸ್ ಮಾಡೋದು ಸ್ಟಾರ್ಟ್ ಮಾಡಿದಾಗಿಂದ ದುಡಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಹೇಗೆ ಅಂದರೆ ಲಾಭ ಇತ್ತು, ಪ್ರಾಫಿಟ್ ಇತ್ತು. ಬಟ್ ಅಷ್ಟು ನನ್ನ ಕಾಲೇಜ್ ಫೀಸ್ಗಳು ಅದೆಲ್ಲ ಲೈಕ್ ಆಲ್ಮೋಸ್ಟ್ 90% ಅದಕ್ಕೆ ಹೋಗ್ತಿತ್ತು. ನಮ್ಮ ಅಕ್ಕನ ಮನೆ ನೋಡ್ಕೋಬೇಕಿತ್ತು, ಊರಲ್ಲೂ ನಮ್ಮ ಅಮ್ಮ ಕೇಳಿದಾಗ ನಮ್ಮ ಅಮ್ಮ ದುಡ್ಡು ಕೊಡಬೇಕಾಗಿತ್ತು. ಒಂಥರ roller coaster ride.
Okay, so ಈಗ ನಿಮ್ಮ ಜರ್ನಿನ ನೋಡ್ತಾ ಇದ್ರೆ, ಈಗ ನೀವು ಡಾನ್ಸರ್ ಆಗಿದ್ಕೊಂಡು ಸೀರಿಯಲ್ಲಿಗೆ ಬಂದಿದ್ದು ತುಂಬ ಇನ್ಸ್ಪೈರಿಂಗ್ ಅನಿಸುತ್ತೆ ನಿಮ್ಮ ಜರ್ನಿ. ಸೊ ಸ್ವಲ್ಪ ಫ್ಲ್ಯಾಶ್ ಬ್ಯಾಕ್ ಹೋಗೋಣ ಈಗ. ಈ ಜರ್ನಿಗಿಂತ ಮುಂಚೆ ಅಂದರೆ ನಿಮ್ಮ ಚೈಲ್ಡ್ಹುಡ್ ಡೇಸ್ನ ನೆನೆಸ್ಕೊಳ್ಳೋದಾದ್ರೆ ಹೇಗಿದ್ರು ಚೈಲ್ಡ್ಹುಡ್ಡಲ್ಲಿ ತನ್ವಿ?
<laughs>
ಮನೇಲಿ ಮುದ್ದಿನ ಮಗಳ, ಸ್ಕೂಲಲ್ಲಿ ಹೇಗಿರ್ತಿದ್ರಿ?
<laughs> ಓಕೆ, ಚೈಲ್ಡ್ಹುಡ್ನಲ್ಲಂತೂ ನನಗೆ ಇಬ್ಬರು ಅಕ್ಕಂದಿರಿದ್ದಾರೆ ನನಗೆ. ಇಬ್ಬರು ದೊಡ್ಡವರು, ಇಬ್ಬರು ಮ್ಯಾರಿಡ್ ಈಗ. ಅವರಿಬ್ಬರು ಮದುವೆ ಆಗಿ ಬೇಗ ಬೇಗ 18-19 ಇಯರ್ಸ್ಗೆಲ್ಲ ಮದುವೆ ಮಾಡಿ ಕಳಿಸ್ಬಿಟ್ರು ನಮ್ಮ ಮನೇಲಿ. ಸೊ ಅದಾದಮೇಲೆ ನಾನು ಒಬ್ಬಳೇ ಇದ್ದೆ. ಚೆನ್ನಾಗಿ ನೋಡ್ಕೋತಾ ಇದ್ರು ನಮ್ಮ ಅಪ್ಪ ಅಮ್ಮ. ಏನು ಬೇಕಾದನ್ನ ಅಂದರೆ ಏನು ಬೇಕು ಅನ್ನೋದಕ್ಕಿಂತ ಏನು ನೀಡಿದೆ ಅದನ್ನು ಮಾತ್ರ ಕೊಡಿಸ್ತಿದ್ರು. ಕಷ್ಟ ನಷ್ಟಗಳೆಲ್ಲ ನೋಡ್ಕೊಂಡೇ ಬೆಳೆದಿದ್ದೀವಿ. ಸ್ಕೂಲ್ನಲ್ಲಿ ಹೇಗೆ ಅಂದರೆ I was a leader, ಚೆನ್ನಾಗಿ ಓದ್ತಿದ್ದೆ, ಹೆಡ್ ಗರ್ಲ್ ಆಗಿದ್ದೆ 10thಲ್ಲೆಲ್ಲ. ಆ್ಯಂಡ್ ಎಲ್ಲದಕ್ಕೂ ನನ್ನನ್ನು ತುಂಬ ಜೋರು ಮಾಡ್ತಿದ್ದೆ, ಹುಡುಗರಿಗೆಲ್ಲ ಹೊಡೆಯೋದು, ಲೀಡರ್ ಆಗಿಬಿಟ್ಟು. ಆಮೇಲೆ ಈ ಶಾರ್ಟ್ ಗರ್ಲ್ ಹೊಡಿತಾಳೆ, ಕುಳ್ಳಿ ಹೊಡಿತಾಳೆ ಅಂತೆಲ್ಲ ರೇಗ್ಸೋರು. But I was a good student ಸ್ಕೂಲಲ್ಲಿ.
ಓಕೆ, ಸೊ ಸೂಪರಾಗಿ ಓದ್ತಾ ಇದ್ರಿ.
ಹಾಂ, ಹೌದು.
ಸ್ಕೂಲೆಲ್ಲ ಹೋಗಿದ್ದೆಲ್ಲ ಎಲ್ಲಿ? ಸ್ಕೂಲು ಕಾಲೇಜೆಲ್ಲ ಎಲ್ಲಿ?
ನಂದು ಮಂಡ್ಯದಲ್ಲಿದ್ದಾಗ ನಂದು ಥರ್ಡ್ ಸ್ಟ್ಯಾಂಡರ್ಡ್ವರೆಗೂ ಊರಲ್ಲಿ ಕಾನ್ವೆಂಟಲ್ಲಿ ಓದಿದ್ದು.
Okay.
Third standard to 10th standard Kannada medium ಓದಿದ್ದೀನಿ. RR ನಗರಲ್ಲಿ ರಾಜೇಶ್ವರಿ ಸ್ಕೂಲ್ ಇದೆ, ಅಲ್ಲಿ ಓದಿದ್ದೀನಿ.
ಹ್ಞೂ
PU ನಾನು ಸ್ವರ್ಗರಾಣಿನಲ್ಲಿ ಮಾಡಿದೆ.
ಹ್ಞೂ
PU ಆದಮೇಲೆ ನಂದು PU fail ಆಯಿತು.
ಹ್ಮ್
ಒಂದು 2 ಸಬ್ಜೆಕ್ಟ್ಸ್ 3 ಸಬ್ಜೆಕ್ಟ್ಸ್ ಹೋಯ್ತು. ಆಮೇಲೆ ನಾನು ಹೇಳ್ದೆ ನಮ್ಮ ಅಪ್ಪನೇ ನನಗೆ ಅದು ಪಾಸ್ ಮಾಡೋಕೆ ಆಗಲ್ಲ, ನಾನು ಓದಲ್ಲ ಅಂತ ನಮ್ಮ ಅಪ್ಪಂಗೆ ಹೇಳಿದಾಗ ನಮ್ಮಪ್ಪ ಡಿಪ್ಲೊಮೊಗೆ ಸೇರಿಸಿದ್ರು.
ಹ್ಮ್ ಹ್ಮ್
ಸಿವಿಲ್ ಇಂಜಿನಿಯರಿಂಗ್ ತೊಗೊಂಡೆ.
ಹ್ಮ್
ಆಮೇಲೆ ಶಿಸ್ತಾಗಿ ಡಿಪ್ಲೊಮೊ ಕಂಪ್ಲೀಟ್ ಮಾಡಿ ಅದೇ ಡ್ಯಾನ್ಸ್ ಜೊತೆಗೇ ಹೋಗ್ತಾಯಿತ್ತು.
ಓಕೆ, ಯಾವಾಗಾದ್ರೂ ಅನ್ಸಿದ್ಯಾ ಡಿಪ್ಲೊಮೊ ಕಂಪ್ಲೀಟ್ ಆದ್ಮೇಲೆ ಇನ್ನೂ ಮುಂದೆ ಓದಬೇಕಾಗಿತ್ತು, ಅದರಲ್ಲೇ ಮುಂದೆ ಹೋಗ್ಬೇಕಿತ್ತು, ಬೇರೆ ಪ್ರೊಫೆಷನಲ್ ಇರಬೇಕಿತ್ತು ಅಂತ ಏನಾದರೂ ಅನ್ಸಿದ್ಯಾ?
ಕೆಲವೊಂದು ಸತಿ ಅನಿಸಿದೆ, ಬಟ್ ಆಲ್ಮೋಸ್ಟ್ ನನಗೆ 99% ನನಗೆ ಡ್ಯಾನ್ಸೇ.
ಓಕೆ, ಸೊ ಈಗ ನಮಗೆ ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳಿ. ಅಪ್ಪ, ಅಮ್ಮ, ಒಡ ಹುಟ್ಟಿದವರು.
ನನಗೆ ಇಬ್ಬರು ಅಕ್ಕಂದಿರು. ಅಪ್ಪ ಅಮ್ಮ ಹೂ ಮಾರ್ತಾರೆ, ಅಪ್ಪ ಬಿಲ್ಡಿಂಗ್ ಕಾಂಟ್ರಾಕ್ಟರು.
ಹ್ಮ್ ಹ್ಮ್
ಅಕ್ಕಂದಿರು ಒಬ್ಳು ವಿಧಾನಸೌಧದಲ್ಲಿ ಕೆಲಸ ಮಾಡ್ತಾಳೆ, ಎರಡನೇ ಅವಳು ಇವಾಗೇನೋ ಹೋಗ್ತಾ ಇಲ್ಲ, ಮನೇಲೇ ಇದ್ದಾಳೆ ಸದ್ಯಕ್ಕೆ.
ಹ್ಮ್
ಅವರಿಬ್ರಿಗೂ ಒಂದೊಂದು ಹೆಣ್ಮಗು ಇದೆ.
ಹ್ಮ್
ಅದು ಬಿಟ್ಟರೆ ನಮ್ಮ ಭಾವಂದಿರು ಅಷ್ಟೆ.
ಓಕೆ, ಸೊ ಈಗ ನಿಮ್ಮ ಫ್ಯಾಮಿಲಿ ಬಗ್ಗೆ ಎಲ್ಲ ಹೇಳಿದ್ರಿ, ವಾಪಸ್ ನಿಮ್ಮ ಈ ಜರ್ನಿ ಬಗ್ಗೆ ಬರೋಣ. ಸೊ ಸೀರಿಯಲ್ ಮಾಡ್ತಾ ಇದ್ದೀರಾ, ಸೀರಿಯಲ್ ಪಾತ್ರ ತುಂಬ ಪಾಪ್ಯುಲರ್ ಆಗುತ್ತೆ, ಅಷ್ಟರಲ್ಲಿ ಅನುಬಂಧ ಅವಾರ್ಡ್ಸ್ ಬರುತ್ತೆ. ನಿಮಗೆ first of all congratulations. And Anubandha ಅವಾರ್ಡ್ಸಲ್ಲಿ ಜನ ಮೆಚ್ಚಿದ ಹೊಸ ಪರಿಚಯ ಅವಾರ್ಡ್ನ ತಗೊಳ್ತೀರಿ. ಇಷ್ಟರ ಮಟ್ಟಿಗೆ ಜನರು ಪ್ರೀತಿ ಕೊಟ್ಟಿರೋದಕ್ಕೆ ನಿಮ್ಮ ಪಾತ್ರಕ್ಕೆ ಏನು ಕಾರಣ ಇರ್ಬೋದು ಅಂತ ಅನ್ಸುತ್ತೆ?
Okay, thanks a lot. ಏನು ಕಾರಣ ಅಂತಂದರೆ ಮೇ ಬಿ ಆ ಪಾತ್ರ ಹಾಗಿತ್ತು. ಆರಾಧನಾ ಅದು ಹೆಂಗೆ ಅವಳು ಹೆಂಗೆ ಅಂದರೆ ಮಿಡಲ್ ಕ್ಲಾಸ್ ಹುಡುಗಿ ಹೇಗೆ ಹೊರಗೆ ಬರ್ತಾಳೆ, ಆದರೆ ಆ ಕಷ್ಟಗಳನ್ನೆಲ್ಲ ಎದುರಿಸ್ಕೊಂಡು ಹೇಗೆ ಅವಳೇನೋ ಕಂಪ್ನಿ ಕಟ್ಟಬೇಕು ಅಂತ ಇದ್ದಾಳೆ. ಇದು ಹೆಂಗೆ, ಇದು ಆನ್ ಸ್ಕ್ರೀನ್ ಅಂತ ಒಂದು ಬಿಟ್ಟರೆ ಆಫ್ ಸ್ಕ್ರೀನ್ ಸುಮಾರು ಜನ ಲಕ್ಷಾಂತರ ಹೆಣ್ಮಕ್ಳಿದ್ದಾರೆ ನನ್ನ ಥರ ಮಿಡಲ್ ಕ್ಲಾಸ್ ಹುಡುಗಿರು ಈ ಪೀರಿಯಡ್ನ ಫೇಸ್ ಮಾಡಿಕೊಂಡು ಏನೋ ಸಾಧಿಸ್ಬೇಕು ಅಂತ ತುಂಬ ಜನ ಹೆಣ್ಮಕ್ಳಿದ್ದಾರೆ. ಸೊ ಮೇ ಬಿ ಆ ಏಜ್ ಹೆಣ್ಮಕ್ಳಿಗೆ ಇದು ತುಂಬ ಕನೆಕ್ಟ್ ಆಗೋಯ್ತು. ಕೆಲವೊಂದ್ಸತಿ ಹೆಂಗಾಗುತ್ತೆ ಅಂದರೆ ಹೊರಗಡೆ ಹೋದಾಗ ಬಂದು ಅಳ್ತಾರೆ. ಒಂದಿಬ್ರು ಹಾಗೆ ಆಯಿತು ಇನ್ಸಿಡೆಂಟ್ ನನಗೆ. ಹೊರಗೆ ಹೋದಾಗ ಬಂದು ಅಳ್ತಾರೆ, ನಾನು ನಿಮ್ಮ ಥರ ತುಂಬ ಕಷ್ಟಪಡ್ತಿದ್ದೀನಿ, ಹೀಗೇನೋ ಅಚೀವ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಈ ಥರ ಸಾವಿರಾರು ಅವ್ರು ಹೇಳ್ಕೊಂಡಾಗ ನಿಜವಾಗ್ಲೂ ನನಗೆ ಶಾಕ್ ಅನಿಸುತ್ತೆ, ಹೌದು ಇಷ್ಟೊಂದು ಪಾತ್ರಕ್ಕೆ ಹತ್ರ ಆಗಿದ್ದಾರಾ ನೋಡ್ತಾರಾ ಅನ್ನೋ ಥರ. ಕ್ಯಾಸ್ಟಿಂಗ್ ಮೇ ಬಿ ನನಗೆ, ನಾನು ಮಿಡಲ್ ಕ್ಲಾಸ್ ಆಗಿರೋದ್ರಿಂದ ಈ ಕ್ಯಾಸ್ಟಿಂಗ್ ನನಗೆ ಹತ್ರ ಆಯಿತು, ಆರಾಧನಾ ಪಾತ್ರ ಹತ್ರ ಆಯಿತು. ಆಮೇಲೆ ಹೋದಾದ್ಮೇಲೆ ಸ್ವಪ್ನ ಮ್ಯಾಮ್ ನಮ್ಮ ಡಿರೆಕ್ಟರ್ ಅವರು ತುಂಬ ನನ್ನನ್ನು ಪುಷ್ ಮಾಡಿದ್ರು. ಒಂಥರ ನನ್ನ ಖಾಲಿ ಪೇಪರ್ ಹೋದಾಗ ಏನೂ ಗೊತ್ತಿರಲಿಲ್ಲ, ತುಂಬ ಏನೇನೋ ತುಂಬಿ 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 ಪುಷ್ ಮಾಡಿ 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 ಅದು ಜನಕ್ಕೆ ರೀಚ್ ಆಯಿತು.
ಸೀರಿಯಲ್ಗೆ ತುಂಬ ಜನ ತೆರೆಯ ಹಿಂದೆ ಕೆಲಸ ಮಾಡ್ತಾ ಇರ್ತಾರೆ, ಆದರೆ ಅವ್ರ ಕೆಲಸ ಗಣನೆಗೆ ಬಂದಿರೋದಿಲ್ಲ. ಸೊ ನೀವು ಬ್ಯಾಕ್ ಡ್ಯಾನ್ಸರ್ ಆಗಿ ಕೆಲಸ ಮಾಡಿದ್ರಿಂದ ತೆರೆಯ ಹಿಂದೆ ಕೆಲಸ ಮಾಡೋರ ಬಗ್ಗೆ ನೀವು ಹೇಳೋದಾದ್ರೆ ಏನು ಹೇಳ್ತೀರಿ?
ನನಗೆ ಅದ್ರ ಬಗ್ಗೆ ತುಂಬ ರೆಸ್ಪೆಕ್ಟ್ ಇದೆ. ಇವಾಗ ನಮ್ಮ ಎಕ್ಸಾಂಪಲ್ ನಮ್ಮ ಸೀರಿಯಲ್ ಆಗಲಿ, ಮೇಕಪ್ ಮ್ಯಾನ್ ಆಗಿರ್ಬೋದು, DOPs ಆಗಿರ್ಬೋದು, set officers, light officers, direction team, ಅವ್ರು ಯಾರೂ ಕಣ್ಣಿಗೆ ಕಾಣೋದೇ ಇಲ್ಲ. ನಮಗಿಂತ ಹೆಚ್ಚಾಗಿ ಅವ್ರು ದುಡಿತಾ ಇರ್ತಾರೆ. ನಾನು ಕಣ್ಣಾರೆ ನೋಡಿದ್ರಿಂದ ಬೆಳಗ್ಗೆ ಬಂದು 8 o'clock first shot ಆಗಿರೋದ್ರಿಂದ ನೈಟ್ 8:30 ಪ್ಯಾಕಪ್ ಆಗೋವರೆಗೂ ಲೈಟ್ ಆಫೀಸರ್ಸ್ ಆಗಲಿ, ಸೆಟ್ ಹುಡುಗರಾಗಿರ್ಬೋದು, ಡಿರೆಕ್ಷನ್ ಕ್ಯಾಮ್ರಾ ಹುಡುಗರು, ನಾವಾದರೂ ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಹೋಗಿ ರೆಸ್ಟ್ ತೊಗೊಳ್ತೀವಿ ಬೇರೆ ಆರ್ಟಿಸ್ಟ್ ಇದ್ದಾಗ, ಅವ್ರು ರೆಸ್ಟ್ ಮಾಡೋದೇ ಇಲ್ಲ. ಸೊ ನಮಗಿಂತ ಹೆಚ್ಚು ಜವಾಬ್ದಾರಿ ಅವ್ರು ತೊಗೊಂಡಿರ್ತಾರೆ, ಅವ್ರು ಕೆಲಸ ಮಾಡ್ತಿರ್ತಾರೆ. I respect them a lot. ಪಾಪ ಅಂಥವರೆಲ್ಲ ಬೆಳಕಿಗೆ ಬರಬೇಕು. ಲೈಕ್ ನೀವು ನೋಡ್ದಂಗೆ ತೆರೆ ಮುಂದೆನೇ ಯೋಚನೆ ಮಾಡ್ತೀವಿ, ತೆರೆ ಹಿಂದೆ ಯಾರೂ ಯೋಚನೆ ಮಾಡಲ್ಲ. ಆ್ಯಸ್ ಅನ್ ಆರ್ಟಿಸ್ಟ್ ಅವ್ರಿಗೆಲ್ಲ ಇನ್ನೂ ತುಂಬ ಒಳ್ಳೆ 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 ಆಫರ್ಸ್ ಸಿಗಲಿ, ಒಳ್ಳೇದಾಗಲಿ. ಹಣದ ವಿಷಯದಲ್ಲಿ ಅವ್ರು ಲೈಕ್ ಇನ್ನೂ ಸ್ವಲ್ಪ ಇಂಡಸ್ಟ್ರಿ ಅವ್ರನ್ನ ಇನ್ನೂ ಪುಷ್ ಮಾಡಬೇಕು ಅಂತ ನಂಗೆ ಅನ್ಸುತ್ತೆ.
ಓಕೆ, ಸೊ ಇದಕ್ಕೆ ಮುಂಚೆ ನೀವೊಂದು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಯಲ್ಲಿ ಕೆಲಸ ಮಾಡ್ತೀರಿ. ಸೊ ಆ ಸಂದರ್ಭ ಎದುರಾಗಿದ್ದು ಹೇಗೆ ಆ್ಯಂಡ್ ಯಾಕೆ ಅಲ್ಲಿಂದ ಹೊರಗೆ ಬಂದ್ರಿ ಅಂತ ಹೇಳಿ?
ಅದಕ್ಕೆ ಮೇನ್ ರೀಸನ್ ನಮ್ಮ ಅಪ್ಪ ಅಮ್ಮನೇ.
ಓಕೆ.
ಡ್ಯಾನ್ಸ್ ಶೋಸ್ ಮಾಡ್ತಿದ್ನಲ್ಲ, ಡ್ಯಾನ್ಸ್ ಮಾಡಬೇಡ ಮಾಡಬೇಡ, ನನಗೆ ನಿಮಗೆ ಇಷ್ಟ ಇಲ್ಲ, ನೀನು ಓದಿದ್ಯಾ, ಡಿಪ್ಲೊಮೊ ಕಂಪ್ಲೀಟ್ ಮಾಡಿದ್ಯಾ, ಜಾಬ್ ಸೇರ್ಕೋ, ಜಾಬ್ ಮಾಡು ಅಂತ.
ಹಾಂ.
ನನಗೆ ಇಷ್ಟ ಇಲ್ಲ ಜಾಬ್ ಮಾಡೋದಕ್ಕೆ.
ಹ್ಞೂ
ಕೆಲವೊಂದು ಸತಿ ಎಲ್ಲೋ ಫ್ಯಾಮ್ಲಿಲಿ ನೋಡಿದಾಗ ಆಯಿತು ನಾನು ಜಾಬ್ ಮಾಡಬೇಕಿತ್ತು ಅಂತ ಒಂದು 2 ಸತಿ 3 ಸತಿ ಅನ್ಸಿದೆ ಅಷ್ಟೇ ನನಗೆ.
ಹ್ಞೂ
ಅದು ಬಿಟ್ಟರೆ ನಂದು ಡ್ಯಾನ್ಸೇ ಅಲ್ವಾ. ಆ ಥರದಲ್ಲಿದ್ದಾಗ ಎಲ್ಲರೂ ಕೆಲಸ ಮಾಡು ಕೆಲಸ ಮಾಡು ಅಂತ ಫುಲ್ ನನಗೆ ಮೈಂಡ್ ವಾಶ್ ಮಾಡಿಬಿಟ್ರು. ಸರಿ, ನಾನು ಏನೇನು ಅವ್ರ ಮಾತು ಮೀರೋಕ್ಕಾಗಲ್ಲ, ವಿಧಿನೇ ಇಲ್ಲ, ಸರಿ ಆಯಿತು ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ಇದು ನನಗೆ SB talkies ಅಂತ SB ಟಾಕೀಸಲ್ಲಿ ಅವ್ರ ಇವೆಂಟ್ಗಳನ್ನೇ ನಾವು ಮಾಡ್ತಿದ್ವಿ, ಆರ್ಟಿಸ್ಟ್ ಬ್ಯಾಕಪ್ ಆಗಿ ಕೆಲಸ ಮಾಡ್ತಿದ್ವಿ.
ಹ್ಞೂ ಹ್ಞೂ
ಸೊ ಆಯಿತು, ಇಲ್ಲ ಏನೋ ಹತ್ರ ಗೊತ್ತಿದೆಯಲ್ಲ, ಚೆನ್ನಾಗಿ ಗೊತ್ತಿದ್ದಾರೆ ಅಂದ್ಬಿಟ್ಟು ಅಲ್ಲಿ ಹೋಗಿ ಜಾಯ್ನ್ ಆದೆ. ಅಲ್ಲಿ ಒಂದು 6 ಮಂತ್ಸ್ ಕೆಲಸ ಮಾಡಿದೆ. ನಿಜವಾಗ್ಲೂ ನನಗಾಗಲಿಲ್ಲ, ಯಾಕಂದರೆ ಡಾನ್ಸ್ ಬಿಟ್ಟು ಅವಾಗ ತಾನೇ ಬಂದಿದ್ನಲ್ಲ.
ಹ್ಞೂ.
ಅಲ್ಲಿ ಪ್ರತಿಯೊಂದು ದಿನಾನೂ ನಾನು ಕುತ್ಕೊಂಡು ಹತ್ತಿದ್ದೀನಿ, ನನಗೆ ಆಗ್ತಿಲ್ಲ ಇಲ್ಲಿ ಅಂತ. ಇಲ್ಲಿ ಪೇರೆಂಟ್ಸ್ ಜೊತೆ ಹೇಳ್ಕೊಳಕ್ಕೂ ಆಗಲ್ಲ, ಇಲ್ಲಿ ಬೇರೆಯವ್ರ ಜೊತೆ ಹೇಳ್ಕೊಳಕ್ಕೂ ಆಗಲ್ಲ. ಸೊ ಹಾಗೆ ಆ ಪೀರಿಯಡ್ ಅಂತೂ ತುಂಬ ಕಷ್ಟ ಆಯಿತು. ಬಟ್ ಅಲ್ಲಿರೋ ಎವ್ರಿ ಒನ್, ಅಲ್ಲಿರೋ ಪ್ರತಿಯೊಬ್ಬರು ನನಗೆ ತುಂಬ ಕ್ಲೋಸ್, ಒಳ್ಳೆ ಫ್ರೆಂಡ್ಸ್.
ಬಟ್ ಅಗೇನ್ ಸೀರಿಯಲ್ಲಲ್ಲೂ ಈವೆಂಟ್ ಮ್ಯಾನೇಜ್ಮೆಂಟ್ ಕಂಪ್ನಿಲೇ ಕೆಲಸ ಮಾಡ್ತಾ ಇದ್ದೀರಿ. ಓಕೆ, ಸೊ ಈಗ ಹೇಳಿ ನಮಗೆ, ನೀವು ನಿಮ್ಮ ಸೀರಿಯಲ್ ಬಗ್ಗೆ ಸಾಕಷ್ಟು ಹೇಳಿದ್ರಿ. ನಿಮ್ಮ ಸೀರಿಯಲಲ್ಲಿ ನಿಮ್ಮ ತಂದೆಯ ಪಾತ್ರ ನಿರ್ವಹಿಸ್ತಿರೋದು ಮಂಜು ಪಾವಗಡ ಅವರು. ಅವ್ರ ಜೊತೆ ನಿಮ್ಮ ಸ್ಕ್ರೀನ್ ಸ್ಪೇಸ್ ತುಂಬ ಜಾಸ್ತಿ ಆ್ಯಂಡ್ ಕಿರುತೆರೆಯ ವೀಕ್ಷಕರು ಕಾಮಿಡಿ ಪಾತ್ರವನ್ನು ಹೊರತುಪಡಿಸಿ ತಂದೆ ಪಾತ್ರದಲ್ಲಿ ಅವ್ರನ್ನ ನೋಡ್ತಿರೋದು ಇದೇ ಮೊದಲು. ಸೊ ಹೇಗಿರ್ತಾರೆ ಅವರು ಆಸ್ ಅ ಕೋ ಆರ್ಟಿಸ್ಟ್? ನೀವು ಅವ್ರ ಬಗ್ಗೆ ಏನು ಹೇಳ್ತೀರಾ?
He is very sweet all time. ನಗಿಸ್ತಾನೆ ಇರ್ತಾರೆ, ನಗ್ತಾ ಇರ್ತಾರೆ, ಮಾತಾಡ್ತಾನೆ ಇರ್ತಾರೆ. He is very sweet. Like ನೀವೆಲ್ಲ ಬಿಗ್ ಬಾಸಲ್ಲಿ ನೋಡೋ ಥರನೇ ಅವ್ರು ತುಂಬ ಓಪನ್ ಅಪ್ಪು. ಏನೇ ಇದ್ರೂ ಅಲ್ಲಿ ಆನ್ ಶಾಟ್ ಹೇಳ್ತಾರೆ, ತಪ್ಪಿದ್ರೂ ಹೇಳ್ತಾರೆ, ಸರಿ ಇದ್ರೂ ಹೇಳ್ತಾರೆ. He is very sweet.
Okay, so Tanvi ಅವರ ಫಿಟ್ನೆಸ್ ಜರ್ನಿ, ಫಿಟ್ನೆಸ್ ಎಲ್ಲ ಹೆಂಗಿರುತ್ತೆ? ಅಂದರೆ ಈಗ ಫಿಟ್ನೆಸ್ ರೊಟೀನ್ ಇರುತ್ತೆ, ಡಯಟ್ ಇರುತ್ತೆ, ಏನಾದರೂ ಫಾಲೋ ಮಾಡ್ತಾ ಇದ್ದೀರಾ? ಏನ್ ಕತೆ?
ಓಕೆ, ಇದು ನನ್ನ ಸ್ವಲ್ಪ ಇದರಲ್ಲಿ ಹಿಂದೆ, ಯಾಕೆಂದರೆ ಡ್ಯಾನ್ಸ್ ಮಾಡುವಾಗೇನೋ ಬಾಡಿ ಫಿಟ್ ಇರ್ತಿತ್ತು, ಆಲ್ಮೋಸ್ಟ್ 24/7 ಪ್ರಾಕ್ಟೀಸ್ ಮಾಡ್ತಾನೆ ಇರ್ತಿದ್ವಿ, ಸ್ವೆಟ್ ಆಗ್ತೀವಿ, ಅದೊಂಥರ ಫಿಟ್ನೆಸ್.
ಹ್ಞೂ ಹ್ಞೂ
ಇಲ್ಲಿ ಬಂದಮೇಲೆ ಸ್ವಲ್ಪ ಮನೇಲೇ ಇರ್ತೀನಿ, ಲೇಸಿ ಅಲ್ಲ, ಶೂಟಲ್ಲೂ ನಾನು ಡ್ಯಾನ್ಸ್ ಮಾಡೋಕ್ಕಾಗಲ್ಲ.
ಇವಾಗ ಏನು ಕೆಲವೊಂದು ಈಗ ಒಂದು ತಿಂಗಳಿಂದ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಬೆಳಗ್ಗೆ ಹೊತ್ತು ಹಾಟ್ ವಾಟರ್ ಲೆಮನ್ ಕುಡಿಯೋದು, ಮನೇಲೇ ಕೆಲವೊಂದು ಎಕ್ವಿಪ್ಮೆಂಟ್ಸ್ ತಂದಿಟ್ಕೊಂಡಿದ್ದೀನಿ. ಶೂಟ್ ಹೋಗೋ ಟೈಮಲ್ಲಿ ಬೆಳಗ್ಗೆ ಹೊತ್ತು ಒಂದು ಹಾಫ್ ಆನ್ ಅವರ್ ಮಾಡ್ತೀನಿ. ಜಿಮ್ ಜಾಯ್ನ್ ಆಗಬೇಕು ಅಂತ ಇದೆ, ಯಾವಾಗ ಜಾಯ್ನ್ ಆಗ್ತೀನೋ ಗೊತ್ತಿಲ್ಲ.
ಇಲ್ಲ, ನಾರ್ಮಲ್ ಆಗಿ ಸೀರಿಯಲ್ ಆರ್ಟಿಸ್ಟ್ ಅಂದರೆ ಅವರ ರುಟೀನ್ ಕಂಪ್ಲೀಟಾಗಿ ಯಾವಾಗಲೂ ಶೂಟಲ್ಲೇ ಇದೆ. ಶೂಟ್ ಬಿಟ್ಟರೆ ಇನ್ನೆಲ್ಲಿರ್ತಾರೆ ಅಂತ ಯೋಚನೆ ಮಾಡೋಕೆ ಹೋದರೆ ಜಿಮ್ಮಲ್ಲಿ ಇರ್ತಾರೆ.
ಹೌದು.
ಬಟ್ ನೀವು ನಿಮಗೆ ಬ್ರೇಕ್ ಇದ್ದಾಗ ಹೇಗೆ ಟೈಮ್ ಸ್ಪೆಂಡ್ ಮಾಡ್ತೀರಿ, ಎಲ್ಲಿ ಹೋಗಿ ಬರ್ತೀರಿ?
ಬ್ರೇಕ್ ಇದ್ದಾಗ ಆಲ್ಮೋಸ್ಟ್ ಊರಲ್ಲಿ ಇರ್ತೀನಿ. ಒಂದು 4 days 3 days break ಇದ್ದರೆ ಆಲ್ಮೋಸ್ಟ್ ಊರಲ್ಲಿ ಇರ್ತೀನಿ. ಅದು ಬಿಟ್ಟರೆ ನನಗೆ ಇಲ್ಲಿ ಕೆಲವೊಂದು ಶೂಟ್ಸ್ ಇದ್ದರೆ ಇಲ್ಲಿ ಮಾಡ್ಕೊಳ್ತೀನಿ. ಡ್ಯಾನ್ಸ್ ಶೂಟ್ಸು, ಫೋಟೋ ಶೂಟ್ಸು, ಆದಮೇಲೆ ಫ್ರೆಂಡ್ಸ್ ಯಾರನ್ನಾದ್ರೂ ಮೀಟ್ ಆಗಬೇಕು ಅಂದರೆ, ಇಲ್ಲ ನಮ್ಮ ಅಕ್ಕಂದಿರ ಜೊತೆ ಹೊರಗೆ ಹೋಗೋದು ಅಂದರೆ ಆ ಥರ ಏನಾದರೂ.
ಓಕೆ, ಸೊ ಆ್ಯಕ್ಟರ್ಸ್ ಅಂದಮೇಲೆ ಚೆನ್ನಾಗಿ ಕಾಣಿಸ್ಕೊಳ್ಳೇಬೇಕು. ಈಗ ನೀವು ಹೇಳ್ದಾಗ ಈಗ ಸ್ಟಾರ್ಟ್ ಮಾಡಿದ್ದೀನಿ ಅಂತ, ಸೊ ಡಯಟ್ ಅದು ಇದನ್ನು ಫಾಲೋ ಮಾಡಬೇಕು. ಈಗ ಹೊರಗೆ ಹೋಗಿ ಚಾಟ್ಸ್ ತಿನ್ನೋದು, ಪಾನಿಪುರಿ, ಸೇವ್ ಪುರಿ, ಐಸ್ ಕ್ರೀಮ್ ಅಂತೆಲ್ಲ ಹೋಗ್ತಿರ್ತೀರಾ ಅಥವಾ ಬಿಟ್ಟಿದ್ದು ಅದನ್ನೇನಾದರೂ ಮಿಸ್ ಮಾಡ್ಕೋತಿದ್ದೀರಾ?
ಇಲ್ಲ, ಈಗ ರೀಸೆಂಟ್ 1 ಮಂತಿಂದನೇ ಆಲ್ಮೋಸ್ಟ್ ಕಂಟ್ರೋಲ್ ಮಾಡಿದ್ದೀನಿ. ಕೆಲವೊಂದು ಸತಿ ಚೀಟ್ ಮಾಡ್ತೀನಿ, ತಿನ್ನಬೇಕು ಅನ್ಸ್ದಾಗ ತಿಂದ್ಬಿಡ್ತೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಅದು ಇದು ಏನಾದರೂ ಮ್ಯಾನೇಜ್ ಮಾಡ್ಕೊಳ್ತೀನಿ. ತಿಂತಾ ಇದ್ದರೆ ತಿಂತಾನೇ ಇರಲ್ಲ. ಈಗ ಇವತ್ತು ತಿಂದಿದ್ದೀನಿ ಅಂದರೆ ನಾಳೆ ಏನಾದರೂ full whole day light foods ತಿನ್ಕೊಂಡು ಮೇಂಟೈನ್ ಮ್ಯಾನೇಜ್.
ಓಕೆ, ಸೊ ನಾವು ಮಾತಾಡ್ತಿದ್ದಿದ್ದ ಹಾಗೆ ಆರಾಧನಾ ಪಾತ್ರ ಇವಾಗ ತುಂಬ ಪಾಪ್ಯುಲರ್ ಆಗಿದೆ, ಜನ ನಿಮ್ಮನ್ನು ತುಂಬ ಇಷ್ಟಪಡ್ತಿದ್ದಾರೆ. ಸೊ ಸಿನಿಮಾದಿಂದ ಆಫರ್ಸ್ ಬಂದಿದ್ಯಾ, ಯಾವುದಾದ್ರೂ ಒಪ್ಕೊಂಡಿದ್ದೀರಾ?
ಹೌದು, ಒಂದೆರಡು ಮೂವೀಸ್ ಕೇಳಿದ್ದಾರೆ, ನೋಡೋಣ, ಇನ್ನೂ ಅದು ಡಿಸ್ಕಷನ್ ನಡೀತಾ ಇದೆ, ಇನ್ನೂ ಯಾವುದು ಕನ್ಫರ್ಮ್ ಆಗಿಲ್ಲ.
ಓಕೆ, ಸೊ ಆ ಡಿಸ್ಕಷನ್ ಆದಮೇಲೆ ರಿವೀಲ್ ಮಾಡೋ ಟೈಮಲ್ಲಿ ನಾವು ಅದನ್ನು ನಿಮ್ಮ Instagram ಪೇಜಲ್ಲಿ ನೋಡ್ತೀವಿ, ನಿಮ್ಮ ಫ್ಯಾನ್ಸ್ ನೋಡ್ತಾರೆ.
<laughs> ಶ್ಯೂರ್.
ಸೊ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಆ್ಯಕ್ಟಿವ್ ನೀವು? ಜನರ ಜೊತೆ ಅಂದರೆ ನಿಮ್ಮ ಫ್ಯಾನ್ಸ್ ಜೊತೆ ಕನೆಕ್ಟ್ ಆಗಿರ್ತೀರಾ, ಮಾತಾಡ್ತಿರ್ತೀರಾ?
ಇಲ್ಲ, ಅದು ನಾನು ತುಂಬ ಕಮ್ಮಿ. ನಂದೇನಿದೆ ನಂದು ಪರ್ಸ್ನಲ್ ಫೋಟೋಸ್ ಅಥವಾ ರೀಲ್ಸ್ ಅದನ್ನು ಶೇರ್ ಮಾಡ್ತೀನಿ, ಸ್ಟೋರೀಸ್ ಶೇರ್ ಮಾಡ್ತೀನಿ. ಇಂಟರ್ಯಾಕ್ಟ್ ಮಾಡಬೇಕು ಅಂತ ಅದೇ ಇನ್ಮೇಲೆ ಸ್ಟಾರ್ಟ್ ಮಾಡಬೇಕು. ಇನ್ನೂ ಇಂಟ್ರಾಕ್ಷನ್ಸ್ ಮಾಡಿಲ್ಲ ನಾನು.
ಓಕೆ, ಸೊ ಈಗ ಸಿನಿಮಾ, OTTಲಿ ವೆಬ್ ಸೀರೀಸ್ ನೋಡ್ತಿರ್ತೀರಾ? ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡೋದೇ ಜಾಸ್ತಿನಾ ಅಥವಾ ಫೋನಲ್ಲಿ ನೋಡ್ತಿರ್ತೀರಾ? ಯಾವ ಜಾನರ್ ಸಿನಿಮಾ ಜಾಸ್ತಿ ಇಷ್ಟ?
ಇಲ್ಲ, ಥಿಯೇಟರ್ಗೆ ಹೋಗಿ ನೋಡ್ತೀನಿ. ನನಗೆ ಲವ್ ಓರಿಯೆಂಟೆಡ್ ಮೂವೀಸ್ ತುಂಬ ಇಷ್ಟ.
ಓಕೆ, ಸೊ ಇದು ಬಿಟ್ಟು ಈಗ OTT platform ಅಂತ ಬಂದರೆ ಸಾಕಷ್ಟು ವೆಬ್ ಸೀರೀಸ್ ಬರ್ತಾ ಇದೆ ಆ್ಯಂಡ್ ಸಾಕಷ್ಟು ಡಿರೆಕ್ಟರ್ಸ್ ಅವರ ಟ್ಯಾಲೆಂಟ್ನ ಶೋಕೇಸ್ ಮಾಡೋದಕ್ಕೆ ವೆಬ್ ಸೀರೀಸ್ನ ಶೂಟ್ ಮಾಡ್ತೀರಾ. ಸೊ ವೆಬ್ ಸೀರೀಸಿಂದ ಏನಾದರೂ ಆಫರ್ಸ್ ಬಂದಿದ್ಯಾ?
ಕೇಳಿದರು, ಒಂದಿಬ್ಬರು ಮೂರು ಜನ ಕೇಳಿದರು. ಲುಕ್ ಟೆಸ್ಟಿಗೆ ಕರೆದಾಗ ನಂದೇನೋ ಶೂಟ್ಸ್ ಇತ್ತು, ಹಾಗೆ ಆ ಟೈಮಲ್ಲಿ ಹೋಗೋಕ್ಕಾಗಲಿಲ್ಲ. ನೋಡಬೇಕು ನೆಕ್ಸ್ಟ್.
ಓಕೆ, ಸೊ ಈ ಸಾಧನೆಯ ಹಾದಿಯಲ್ಲಿ ಕಾಲೆಳೆಯೋರ ಜೊತೆಲಿ ಬೆನ್ತಟ್ಟದವರು ತುಂಬ ಜನ ಇರ್ತಾರೆ. ಸೊ ನೀವು ಯಾರಿಗಾದರೂ thanks ಹೇಳಬೇಕು ಅಂದ್ಕೊಂಡ್ರೆ ಯಾರಿಗೆ ಹೇಳಕ್ಕೆ ಇಷ್ಟಪಡ್ತೀರಾ?
Thanks ಹೇಳಬೇಕು ಅಂತಂದರೆ ನಮ್ಮ ಅಕ್ಕಂಗೆ ಹೇಳ್ತೀನಿ. ನಂದು ಎರಡನೇ ಅಕ್ಕನ ಮನೇಲಿದ್ದೆ, ಸುಮಾರು ಒಂದು 6 ಇಯರ್ಸ್ ಅವ್ರ ಮನೇಲಿದ್ದೆ, 5 ಇಯರ್ಸು. ಸೊ ಅವಳಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮೇ ಬಿ ನಮ್ಮ ಅಪ್ಪ ಅಮ್ಮನೂ ಸಪೋರ್ಟ್ ಮಾಡಲಿಲ್ಲ ನನಗೆ. ಡ್ಯಾನ್ಸ್ ಮಾಡ್ತಿದ್ದೀನಿ ಅಂದರೆ ಹೇಟ್ ಮಾಡೋರು, ಎಲ್ಲರೂ ಹೇಟ್ ಮಾಡೋ ಟೈಮಲ್ಲಿ ನನ್ನ ಎರಡನೇ ಅಕ್ಕ ಮಾತ್ರ ತುಂಬ ಸಪೋರ್ಟಿವ್ ಆಗಿದ್ಲು. ನಾನು ಏನೇ ಮಾಡಿದ್ರು ನೀನು ಹೋಗು ಮಾಡ್ತೀಯಾ ನೀನು ಅಂತ. ನಾನು ಎಷ್ಟೊತ್ತಿಗೆ ಬಂದರೂ, ಈಗ ಡ್ಯಾನ್ಸ್ ಶೋಸ್ ಮಾಡುವಾಗ ಲೇಟ್ ನೈಟ್ಸ್ ಆಗ್ತಿತ್ತು, 3 ಗಂಟೆಗೆ ಮನೆಗೆ ಬಂದರು, 4 ಗಂಟೆಗೆ ಮನೆಗೆ ಬಂದರು, ಎದ್ದು ಬಾಗಿಲು ತೆಗೆದು ಊಟ ಮಾಡ್ದ ಅಂತ ಕೇಳಿ ಸ್ವಲ್ಪ ಕೇರ್ ಮಾಡಿ ಮಲಗ್ತಿದ್ಲು. ನೆಕ್ಸ್ಟ್ ಡೇ ಬೇಗ ಹೋಗಬೇಕು ಅಂದ್ರೂ ಏನೂ ಮಾತಾಡ್ತಿರ್ಲಿಲ್ಲ, ನೀನು ಮಾಡು ಆಯಿತು ಅಂತ. ತುಂಬ ಪಾಸಿಟಿವ್ ನನಗೆ ವೈಬ್ಸು, ಒಂಥರ ಪುಷ್ ಮಾಡಿದ್ದು ನಮ್ಮಕ್ಕ.
ಓಕೆ, ಯಾರಿಗಾದ್ರೂ ಸಾರಿ ಹೇಳೋದಾದ್ರೆ?
ಸಾರಿ ಹೇಳಬೇಕು ಅಂದರೆ ಯಾರಿಗೆ? ಯಾಕಂದರೆ ನಾನು ಅಂಥದ್ದೇನು ಯಾರಿಗೂ ಹರ್ಟ್ ಮಾಡಿಲ್ಲ ನಾನು. ಈಗ ಯಾರೇ ನನಗೇನು ಹರ್ಟ್ ಮಾಡಿದ್ರು, ಈಗ ಅಪ್ಪ ಅಮ್ಮ ಏನು ಹೇಳಿದ್ರು ಸರಿ ಆಯಿತು ಮಾಡ್ತೀನಿ ಅಂತ ಅಂದ್ಕೊಂಡೇ ಬಂದಿದ್ದೀನಿ. ಯಾವತ್ತೂ ನಾನೇನು ತುಂಬ ಎಗೇನ್ಸ್ಟಾಗಿ ನಾನು ನಿಂತಿಲ್ಲ, ಅಪ್ಪ ಅಮ್ಮನಿಗಾಗಲಿ ಯಾರಿಗೂ ನಿಂತಿಲ್ಲ. ಸಾರಿ ಹೇಳಬೇಕು ಅಂದರೆ ಏನು ಅಂಥದ್ದೇನು ಪರ್ಸ್ನಲ್ ಯಾರಿಗೂ ಸಾರಿ ಹೇಳೋ ಅಂಥದ್ದಿಲ್ಲ. ಬಟ್ ಫೈನ್, ಯಾರಾದರೂ ಬೇಜಾರು ಮಾಡ್ಕೊಂಡಿದ್ರು ಸಾರಿ.
ಸ್ವೀಟ್. ಓಕೆ, ಸೊ ನೀವು ಇಂಡಿಪೆಂಡೆಂಟ್ ವುಮೆನ್, ಸಾಕಷ್ಟು ಅಡೆತಡೆಗಳನ್ನ ಫೇಸ್ ಮಾಡಿ ನೀವು ಅಂದ್ಕೊಂಡಿದ್ದನ್ನು ನೀವು ಸಾಧಿಸಿ ಈಗ ನಮ್ಮ ಮುಂದೆ ಕೂತಿದ್ದೀರಾ. ಸೊ ನಿಮ್ಮ ಹಾಗೆ ಸಾಕಷ್ಟು ಜನ ಹೆಣ್ಮಕ್ಳು ಏನಾದರೂ ಅಚೀವ್ ಮಾಡಬೇಕು ಅಂದ್ಕೊಳ್ತಿರ್ತಾರೆ, ಬಟ್ ಎಲ್ಲೋ ಒಂದು ಕಡೆ ಸೋಲ್ತಿದ್ದೀನಲ್ಲ ಅನ್ನೋ ಭಯ ಅವ್ರಿಗೆ ಕಾಡ್ತಿರುತ್ತೆ. ಅವ್ರಿಗೇನಾದರೂ ಒಂದು ಮೆಸೇಜ್ ಕೊಡೋದಾದರೆ ಏನು ಕೊಡ್ತೀರಾ?
ಟು ಎವ್ರಿ ವುಮನ್, ಅವ್ರು ಒಂದು ಚೌಕಟ್ಟು ಹಾಕೋಬೇಕು ಮೊದಲು. ನಾನು ಏನು ಮಾಡ್ತಿದ್ದೀನಿ, ಎಲ್ಲಿ ಹೋಗಬೇಕು, ಏನು ಸಾಧಿಸ್ಬೇಕು ಅಂತ ಒಂದು ಚೌಕಟ್ಟು ಹಾಕ್ಕೊಂಡ್ರೆ, ಅದಾದಮೇಲೆ ಈಗ ನಡೀತಾ ಇದ್ದೀವಿ ಅಂದರೆ ಕಲ್ಲು ಎಸೆಯೋರು ತುಂಬ ಜನ ಇರ್ತಾರೆ. ನನಗೆ ನನ್ನ ಏಜಿಗೆ ನಾನು ತಿಳ್ಕೊಂಡಿರೋದು. ಬಟ್ ಎಲ್ರಿಗೂ ಒಂದೇನೋ ನೀವು ಮಾಡ್ತಿದ್ದೀರಾ ಅಂತಂದರೆ ಅವ್ರು ಏನೋ ಹೇಳ್ತಾರೆ ಅಂದರೆ ಡಿಸ್ಟ್ರ್ಯಾಕ್ಟ್ ಆಗ್ದೇ ನಮ್ಮ ಹಾದಿನಲ್ಲಿ ನಾವು ಹೋದರೆ ಒಂದೇ ಗುರಿ ಇಟ್ಕೊಂಡು, ಅದಾದಮೇಲೆ ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಮೈಂಡ್ ಏನೋ ಒಂದು ಕೆಲಸ ಮಾಡ್ತಿ ಮಾಡು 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 ಅಂತ ಇರುತ್ತೆ, ಬಾಡಿ ಸಪೋರ್ಟ್ ಮಾಡಲ್ಲ. ಅಂಥ ಟೈಮಲ್ಲೆಲ್ಲ ನಮಗೆ ನಾವೇ ಒಂಥರ ಬೂಸ್ಟಪ್ ಮಾಡ್ಕೋಬೇಕು, ಇಲ್ಲ ಮಾಡ್ತೀನಿ. ಏನೇ ಒಂದು ಡಿಪ್ರೆಸ್ಡ್ ಆಗಿರೋದು ನಿಮಗೂ ಆಗಿರುತ್ತೆ, ಡಿಪ್ರೆಷನ್ ಆಗ್ತಿರುತ್ತೆ, ಏನೋ ಅಳ್ತೀವಿ, ಕಿರಿಚ್ತೀವಿ, ಈ ಥರ ಹರ್ಟ್ ಆಯಿತು ಅನ್ಕೋತೀವಿ. ಬಟ್ ಅದೆಲ್ಲ ಬಿಟ್ಟು ಒನ್ ಫೈನ್ ಡೇ ಬರುತ್ತೆ. ಸೊ ಲೈಕ್ ಆಲ್ ಟೈಮ್ ಪಾಸಿಟಿವ್ ಆಗಿ ಯೋಚನೆ ಮಾಡೋದೇ ಒಂದು ದೊಡ್ಡ ಸ್ಟ್ರೆಂತ್ ಅಂತ ನನಗನ್ಸುತ್ತೆ.
ಬೀಯಿಂಗ್ ಸ್ಟ್ರಾಂಗ್ ಮತ್ತು ಪಾಸಿಟಿವ್ ಆಗಿ ಯೋಚನೆ.
ಹಾಂ, ಬೀಯಿಂಗ್ ಸ್ಟ್ರಾಂಗ್, ಹೌದು, ಪಾಸಿಟಿವ್ ಆಗುತ್ತೆ ನಮ್ಮ ಕೈಯಲ್ಲಿ ಅನ್ಕೊಳ್ಳಿ.
ಎಸ್, ಆ್ಯಂಡ್ ನಿಮ್ಮ ಎಲ್ಲ ಫ್ಯೂಚರ್ ಪ್ರಾಜೆಕ್ಟ್ಸ್ಗೂ ನಮ್ಮ Kannada mojo360 ಕಡೆಯಿಂದ all the very best and thank you so much.
Thank you, thanks a lot.